ಜನ ಸಾವನ್ನಪ್ಪಿದಂತಹ ಘಟನೆ ನಡೆದಿದೆ. ಅನೇಕ ಜನರಿಗೆ ತೀವ್ರವಾದಂತಹ ಗಾಯ ಆಗಿದೆ. ಒಂದು ಫೈರ್ ಆಕ್ಸಿಡೆಂಟಲ್ಲಿ ಬಸ್ ದಗದಗ ಹತ್ತಿ ಉರಿದಿದೆ. ಇದು ರಾಜ್ಯವನ್ನೇ ಕಂಗೆಡಿಸುವಂತಹ ಮತ್ತು ರಾಜ್ಯವನ್ನು ಡಿಸ್ಟರ್ಬ್ ಮಾಡುವಂತಹ ವಿಚಾರ ಆಗಿದೆ. ಎಲ್ಲೋ ಒಂದು ಕಡೆ ಸಾವಿನ ಮೇಲೆ ಸವಾರಿ ಹೊರಟು ಬಿಟ್ರ ಪ್ರಯಾಣಿಕರು ಅನ್ನುವಂತಹ ವಿಚಾರಗಳು ಈಗ ಅನೇಕರಲ್ಲಿ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಬ್ರೇಕಿಂಗ್ ಇದೆ, ಬ್ರೇಕಿಂಗ್ ನೋಡ್ಕೊಂಬರೋಣ. Breaking please. ಖಾಸಗಿ ಬಸ್ಸಿಗೆ ಕಂಟೈನರ್ ಲಾರಿ ಡಿಕ್ಕಿ ಹೊಡೆದು ಒಂಬತ್ತು ಜನ ಸಾವನ್ನಪ್ಪಿದಂತಹ ಘಟನೆ ಈಗ ಕರ್ನಾಟಕದ ಹಿರಿಯೂರು ತಾಲೂಕಿನ ಹತ್ರ ಆಗಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗೋಲರ್ತು ಕ್ರಾಸ್ ಬಳಿ ಭೀಕರ ಅಪಘಾತ ಅನ್ನುವಂಥದ್ದಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಬಳಿ ನಡೆದಂತಹ ಘಟನೆ ಇದು. ಡ್ರೈವರ್ ದಾಟಿ ಮುಂದೆ ಬರ್ತಿದ್ದಂತಹ ಬಸ್ಸಿಗೆ ಡಿಕ್ಕಿಯಾದಂತಹ ಕಂಟೈನರ್ ಲಾರಿ ಡಿಕ್ಕಿಯಿಂದ ಖಾಸಗಿ ಬಸ್ ಸೀ ಬರ್ಡ್ ಅನ್ನುವಂತಹ ಸ್ಲೀಪರ್ ಖಾಸಗಿ ಬಸ್ ಹತ್ತಿ ಬೆಂಕಿಗೆ ದಗದಗ ಉರಿದಿದೆ. ಅಪಘಾತದಲ್ಲಿ ಕಂಟೈನರ್ ಲಾರಿ ಚಾಲಕ ಕುಲದೀಪ್ ಅನ್ನುವಂತಹ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಬಸ್ಸಿನಿಂದ ಜಿಗಿದು ಜೀವ ಉಳಿಸಿಕೊಂಡು ಚಾಲಕ ಮತ್ತು ನಿರ್ವಾಹಕ, ಬಸ್ಸಿನ ಕ್ಲೀನರ್ ಮತ್ತು ಡ್ರೈವರ್ ಅಂತ ಏನು ಹೇಳ್ತೀವಿ, ಅವರು ಬಸ್ಸಿನಿಂದ ಜಿಗಿದು ಸ್ವಲ್ಪ ಜೀವವನ್ನು ಉಳಿಸ್ಕೊಂಡಿದ್ದಾರೆ. ಬಸ್ನಲ್ಲಿ ಇದ್ದಂತಹ ಚಾಲಕ ಮತ್ತು ನಿರ್ವಾಹಕ, ಕೆಲ ಪ್ರಯಾಣಿಕರು ಮಾತ್ರ ಬಚಾವಾಗಿದ್ದಾರೆ. ಕಂಟೈನರ್ ಡಿಕ್ಕಿಯಾದ ತಕ್ಷಣ ಬಸ್ಸಿನಿಂದ ಹೊರಗಡೆ ಜಿಗಿದು ತಮ್ಮ ಪ್ರಾಣವನ್ನ ತಾವು ಕಾಪಾಡಿಕೊಂಡಿದ್ದಾರೆ. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿತ್ತು ಬಸ್ ಇದು. Bus number K A zero one A E five two one seven ಎನ್ನುವಂತಹ Sea Bird sleeper coach bus ಇದು. ಇನ್ನು ಬೆಂಗಳೂರಿಗೆ ಹೊರಟಂತಹ ಕಂಟೈನರ್ ಅದು ಅದು ಬಂದು ಈ ಬಸ್ಸಿನ ಡೀಸೆಲ್ ಟ್ಯಾಂಕಿಗೆ ಡಿಕ್ಕಿ ಹೊಡೆದಿದೆ. ಆ ಕಂಟೈನರ್ ಬಂದು H R three eight A B three four double five ಈ ನಮ್ಮ ಬಸ್ನ ಈ ಕಂಟೈನರ್ ನಂಬರ್ ಇದು. ಒಟ್ಟಾರೆಯಾಗಿ ಮೂವತ್ತೆರಡು ಜನ ಪ್ರಯಾಣಿಕರು ಪ್ರಯಾಣವನ್ನು ಬೆಳೆಸ್ತಾ ಇದ್ರು, ಇನ್ಕ್ಲೂಡಿಂಗ್ ಕ್ಲೀನರ್ ಆ್ಯಂಡ್ ಡ್ರೈವರ್. ಮೂವತ್ತೆರಡು ಜನ ಪ್ರಯಾಣಿಕರು ಪ್ರಯಾಣ ಮಾಡತಕ್ಕಂತಹ ಈ ಬಸ್ಸು ಬೆಂಕಿಗೆ ಆಹುತಿಯಾಗಿದೆ. ದೃಶ್ಯಾವಳಿಗಳಲ್ಲಿ ನೀವು ನೋಡಬಹುದು ಬೆಂಕಿ ಯಾವ ರೀತಿಯಾಗಿ ಹತ್ಕೊಂಡು ಉರಿತಾ ಇದೆ ಅಂತ. ಸುಟ್ಟು ಕರಕಲಾಗಿಬಿಟ್ಟಿದೆ. ಒಂಬತ್ತು ಜನ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಬೆಂಕಿಗೆ ಆಹುತಿಯಾಗಿ ಸ್ಥಳದಲ್ಲಿಯೇ ಸಜೀವ ದಹನ ಆಗಿದ್ದಾರೆ. ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ ಆಗಿದೆ ಅಥವಾ ಬಸ್ಸಿಗೆ ಬೆಂಕಿ ಬಿದ್ದಿದೆ ಅಂತ ಗೊತ್ತಾದ ತಕ್ಷಣ ಡ್ರೈವರ್ ಮತ್ತು ಕ್ಲೀನರ್ ಇಬ್ಬರು ಬಹಳ ಸಡನ್ ಆಗಿ ಸ್ಪಾಂಟೇನಿಯಸ್ ಆಗಿ ಬಸ್ಸಿಂದ ಜಂಪ್ ಆಗಿ ತಮ್ಮ ಪ್ರಾಣವನ್ನು ಉಳಿಸ್ಕೊಂಡಿದ್ದಾರೆ. ಜೊತೆಗೆ ಮೂರು ಜನ ಯುವತಿಯರು ಮೂರು ಜನ ಯುವತಿಯರು ಬಸ್ಸಿಂದ ಜಿಗಿದು ಪ್ರಾಣವನ್ನು ಉಳಿಸ್ಕೊಂಡಿದ್ದಾರೆ. ಅನೇಕರಿಗೆ ಬಹಳ ತೀವ್ರವಾದಂತಹ ಗಾಯಗಳಾಗಿದೆ. ಅವ್ರನ್ನೆಲ್ಲ ಸ್ಥಳದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ ಚಿಕಿತ್ಸೆ ಅಂತಕ್ಕಂಥದ್ದು ನಡೀತಾ ಇದೆ. ಖಾಸಗಿ ಬಸ್ ಕಂಟೈನರ್ಗೆ ಡಿಕ್ಕಿ ಹೊಡೆದು ಒಂಬತ್ತು ಜನ ಸಾವನ್ನಪ್ಪಿದಂತಹ ಘಟನೆ ಇದು. ಹಿರಿಯೂರು ತಾಲೂಕಿನ ಗೊರ್ಲರ್ತು ಕ್ರಾಸ್ ಬಳಿ ಭೀಕರ ಘಟನೆ ನಡೆದಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗೊರ್ಲರ್ತು ಕ್ರಾಸ್ ಇದು. ಡ್ರೈವರ್ ದಾಟಿ ಮುಂದೆ ಬರ್ತಿದ್ದಂತಹ ಬಸ್ಸಿಗೆ ಕಂಟೈನರ್ ಬಂದು ನೇರವಾಗಿ ಬಸ್ಸಿನ ಡೀಸೆಲ್ ಟ್ಯಾಂಕಿಗೆ ಡಿಕ್ಕಿ ಹೊಡೆದಂತಹ ಘಟನೆ. ಅಪಘಾತದಲ್ಲಿ ಕಂಟೈನರ್ ಲಾರಿ ಚಾಲಕ ಕುಲದೀಪ್ ಅನ್ನುವಂತಹ ವ್ಯಕ್ತಿ, ಹರಿಯಾಣದ ಕಂಟೈನರ್ ಇರಬೇಕಿದು. ನಾನು ಆಗಲೇ ಹೇಳಿದೆ, H R three eight A B three four double five container number ಇದು. ಈ ಲಾರಿ ಚಾಲಕನೂ ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಆತನ ಹೆಸರು ಕುಲದೀಪ್. ಇನ್ನು ಬಸ್ಸಿನಲ್ಲಿ ಒಟ್ಟು ಹದಿನೈದು ಜನ ಮಹಿಳೆಯರು, ಮೂವತ್ತೆರಡು ಜನರ ಪೈಕಿ ಹದಿನೈದು ಜನ ಮಹಿಳೆಯರು, ಹದಿನಾಲ್ಕು ಜನ ಪುರುಷರು ಪ್ರಯಾಣ ಮಾಡ್ತಾ ಇದ್ರು. ಮಂಜುನಾಥ್, ಸಂಧ್ಯಾ, ಶಶಾಂಕ್, ದಿಲೀಪ್, ಪ್ರೀತೀಶ್ವರನ್, ಬಿಂದು, ಕವಿತಾ, ಅನಿರುದ್ಧ್, ಅಮೃತ, ಈಶಾ, ಸೂರಜ್, ಮಾನಸ, ಮಿಲನ, ಹೇಮರಾಜ್ ಕುಮಾರ್, ಕಲ್ಪನಾ, ಪ್ರಜಾಪತಿ, ಶಶಿಕಾಂತ್, ವಿಜಯ್ ಭಂಡಾರಿ, ನವ್ಯ, ಅಭಿಷೇಕ್, ಕಿರಣ್ ಪಾಲ್, ಕೀರ್ತನ್ ಈ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂತಹ ಪ್ರಯಾಣಿಕರು. ಡ್ರೈವರ್ ಮತ್ತು ಕ್ಲೀನರ್ ಅನ್ನ ಸೇರಿ ಒಟ್ಟು ಮೂವತ್ತೊಂದರಿಂದ ಮೂವತ್ತೆರಡು ಜನ ಇದ್ರು. ಇಪ್ಪತ್ತೊಂಬತ್ತು ಜನ ಪ್ರಯಾಣಿಕರಿದ್ರು. ಅಪಘಾತದ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಫೋರ್ಟಿ ಏಟ್ರಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಈ ಅಪಘಾತ ಆದ ಕಾರಣ ಹೆದ್ದಾರಿಯಲ್ಲಿ ಸರಿಸುಮಾರು ಮೂವತ್ತು ಕಿಲೋಮೀಟರ್ ದೂರದಿಂದಲೂ ಕೂಡ ಟ್ರಾಫಿಕ್ ಜಾಮ್ ಆಗಿದೆ. ಶಿರಾವರೆಗೂ ಕೂಡ ಎಲ್ಲ ವಾಹನಗಳು ಹೈವೇಯಲ್ಲಿ ನಿಂತಿದೆ ಅನ್ನುವಂತಹ ಮಾಹಿತಿಗಳು ಈಗ ಕೇಳಿ ಬರ್ತಾ ಇದೆ. ಮುಂಬೈಗೆ ಹೋಗುವ ರಸ್ತೆ ಸಂಪೂರ್ಣ ಟ್ರಾಫಿಕ್ ಜಾಮ್ ಆಗಿದೆ. ಒಟ್ಟು ಮೂವತ್ತೆರಡು ಜನ ಪ್ರಯಾಣಿಕರು, ಈ ಮೂವತ್ತೆರಡು ಜನ ಈ ಬಸ್ಸಲ್ಲಿದ್ದರು ಅನ್ನುವಂತಹ ವಿಚಾರಗಳು ಕೇಳಿಬಂದಿದೆ. ಅದರಲ್ಲಿ ಹದಿನೈದು ಜನ ಮಹಿಳೆಯರು, ಹದಿನಾಲ್ಕು ಜನ ಪುರುಷರು. ಮಂಜುನಾಥ್, ಸಂಧ್ಯಾ, ಶಶಾಂಕ್, ದಿಲೀಪ್, ಪ್ರೀತೀಶ್ವರನ್, ಬಿಂದು, ಕವಿತಾ, ಅನಿರುದ್ಧ್ ಬ್ಯಾನರ್ಜಿ, ಅಮೃತ, ಈಶಾ, ಸೂರಜ್, ಮಾನಸ, ಮಿಲನ, ಹೇಮರಾಜ್ ಕುಮಾರ್, ಕಲ್ಪನಾ, ಪ್ರಜಾಪತಿ, ಇನ್ನು ಶಶಾಂಕ್, ವಿಜಯ್ ಭಂಡಾರಿ, ನವ್ಯ, ಅಭಿಷೇಕ್, ಕಿರಣ್ ಪಾಲ್, ಕೀರ್ತನ್ ಈ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಪ್ರಯಾಣಿಕರ ಹೆಸರು. ಬಸ್ಸಿನಲ್ಲಿ ಈ ಅಪಘಾತ ಏನಾಗುತ್ತಲ್ಲ, ಅಪಘಾತ ಆದ ನಂತರ ಒಂದು ಸ್ವಲ್ಪ ಯಾವಾಗ ಈ ವಿಷಯ ಹರಿದಾಡೋಕೆ ಪ್ರಾರಂಭ ಆಗುತ್ತೆ, ಆಗ ಸ್ಥಳಕ್ಕೆ ಅಧಿಕಾರಿಗಳು ಬರ್ತಾರೆ. ಸೋಕೋ ತಂಡದವರು ಬಂದು ಪರಿಶೀಲನೆಯನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನು ಸುಟ್ಟು ಕರಕಲಾದಂತಹ ವಾಹನವನ್ನು ಬದಿಗೆ ತೆಗೆದಿಡಬೇಕಲ್ಲ, ಅದಕ್ಕೆಲ್ಲವೂ ಕೂಡ ಸಮಯ ಹಿಡಿಯುತ್ತೆ. ಅಗ್ನಿಶಾಮಕ ದಳ ಈಗಾಗಲೇ ಕಾರ್ಯವನ್ನು ನಿರ್ವಹಿಸಿದ್ದು, ಈ ಕಾರ್ಯ ಏನು ಆಗಬೇಕಿತ್ತಲ್ಲ ಆದ ಕಾರಣ ಬಹಳ ದೊಡ್ಡ ಪ್ರಮಾಣದಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಸರಿಸುಮಾರು ಮೂವತ್ತು ಕಿಲೋಮೀಟರ್ ದೂರದಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವಂತಹ ಮಾಹಿತಿಗಳೀಗ ಕೇಳಿ ಬರ್ತಾ ಇದೆ. ಶಿರಾವರೆಗೂ ಕೂಡ, ಅಂದರೆ ಅಪಘಾತ ನಡೆದಂತಹ ಸ್ಥಳದಿಂದ ಹಿಡಿದು ತುಮಕೂರಿನ ಶಿರಾವರೆಗೂ ಕೂಡ ಎಲ್ಲ ವಾಹನಗಳು ಮೇನ್ ರೋಡಲ್ಲೇ ನಿಂತು ಬಿಟ್ಟಿದೆ, ಹೈವೇಯಲ್ಲೇ ನಿಂತಿದೆ ಅನ್ನುವಂತಹ ವಿಚಾರಗಳು ಈಗ ಕೇಳಿ ಬರ್ತಾ ಇದೆ. ಅಪಘಾತದ ಹಿನ್ನೆಲೆಯಲ್ಲಿ ಹೆದ್ದಾರಿ ಫೋರ್ಟಿ ಏಟ್ ಟ್ರಾಫಿಕ್ ಜಾಮ್ ಆಗಿದೆ. ಫೋರ್ಟಿ ಏಟ್ ನ್ಯಾಷನಲ್ ಹೈವೇ ಈಗ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದೆ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಮುಂಬೈಗೆ ಹೋಗುವಂತಹ ರಸ್ತೆ ಕೂಡ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗಿದೆ. ಇನ್ನು ಭೀಕರ ರಸ್ತೆ ಅಪಘಾತದಲ್ಲಿ ಒಂಬತ್ತು ಜನರ ದುರ್ಮರಣ. ನಿನ್ನೆ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಮೆಜೆಸ್ಟಿಕ್ಕಿನಿಂದ ಹೊರಟಂತಹ ಬಸ್ ಇದು. ನಿನ್ನೆ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಮೆಜೆಸ್ಟಿಕ್ ಅನ್ನ ಬಿಡುತ್ತೆ ಬಸ್. ಗೋಕರ್ಣಕ್ಕೆ ಹೋಗ್ತಾ ಇತ್ತು ಈ bus. Seabird sleeper coach tourist bus ಇದು. ಮೂವತ್ತೆರಡು ಸೀಟ್ಗಳ ಪೈಕಿ ಇಪ್ಪತ್ತೊಂಬತ್ತು ಸೀಟ್ಗಳು ಬುಕ್ಕಿಂಗ್ ಆಗಿದ್ದು, ಇಪ್ಪತ್ತೊಂಬತ್ತು ಜನ ಪ್ರಯಾಣಿಕರಿದ್ರು. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಟಿಕೆಟ್ ಬುಕ್ಕಿಂಗ್ ಅನ್ನ ಮಾಡ್ಕೊಂಡಿದ್ರು. ಗೋಕರ್ಣಕ್ಕೆ ಇಪ್ಪತ್ತೈದು ಪ್ರಯಾಣಿಕರು ತೆರಳುವವರಿದ್ರು. ಔಟ್ ಆಫ್ ಟ್ವೆಂಟಿ ನೈನ್ ಇಪ್ಪತ್ತೈದು ಜನನು ಗೋಕರ್ಣಕ್ಕೆ ಹೋಗೋರಿದ್ರು. ಇನ್ನು ಉಳಿದ ನಾಲ್ಕು ಜನ ಮಧ್ಯೆ ಎಲ್ಲಾದರೂ ಇಳಿದುಕೊಳ್ಳುವಂಥವರಿದ್ರು. ಕುಮಟಾಗೆ ಇಬ್ರು, ಶಿವಮೊಗ್ಗಕ್ಕೆ ಇಬ್ರು ಪ್ರಯಾಣಿಕರು ಮಧ್ಯ ಇಳಿಯುವಂಥವರಿದ್ರು. ಒಟ್ಟು ಇಪ್ಪತ್ತೊಂಬತ್ತು ಜನ ಏನು ಪ್ರಯಾಣ ಮಾಡ್ತಾ ಇದ್ರು ಆ ಪ್ರಯಾಣದ ಬಸ್ ಇದು. ಸೀಬರ್ಡ್ ಖಾಸಗಿ ಸ್ಲೀಪರ್ ಕೋಚಿನ ಬಸ್ ಇದು. ಸಜೀವ ದಹನವಾಗುವುದರಲ್ಲಿ ಗೋಕರ್ಣದವರೇ ಹೆಚ್ಚು ಪಾಲು. ಗೋಕರ್ಣದವರೇ ಜನ ಸಜೀವ ದಹನ ಆದವರು. ಅಂದರೆ ಒಂಬತ್ತು ಜನಗಳ ಪೈಕಿ ಗೋಕರ್ಣದವರೇ ಜಾಸ್ತಿ ಅನ್ನುವಂತಹ ಮಾಹಿತಿಗಳು ಈಗ ಕೇಳಿ ಬರ್ತಾ ಇದೆ. ನಿನ್ನೆ ರಾತ್ರಿ ಮೆಜೆಸ್ಟಿಕ್ಕಿನಿಂದ ಹೊರಟಿದೆ ಬಸ್ ಇದು. ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಮೆಜೆಸ್ಟಿಕ್ ಬಿಟ್ಟಿದೆ. ಗೋಕರ್ಣಕ್ಕೆ ಹೋಗುವಂತಹ ಬಸ್ ಇದು. Out of thirty two seats ಇಪ್ಪತ್ತೊಂಬತ್ತು ಸೀಟ್ಗಳು ಸಂಪೂರ್ಣವಾಗಿ ಬುಕ್ಕಿಂಗ್ ಆಗಿತ್ತು. ಅದರಲ್ಲಿ ಇಪ್ಪತ್ನಾಲ್ಕು ಜನ ನೇರವಾಗಿ ಗೋಕರ್ಣಕ್ಕೆ ಹೋಗುವಂಥವರಿದ್ದರು. ಇನ್ನು ಇಬ್ಬರು ಕುಮಟಾಕ್ಕೆ ಇಳಿಯೋರಿದ್ರು, ಇನ್ನು ಇಬ್ಬರು ಶಿವಮೊಗ್ಗಕ್ಕೆ ಇಳಿಯೋರಿದ್ರು. ಅಷ್ಟರಲ್ಲಿಯೇ ನೋಡಿ ಜವರಾಯ ಹೆಂಗೆ ಬರ್ತಾನೆ, ಹಾಂ ವಿಧಿ ಹೆಂಗೆಲ್ಲ ಆಟ ಆಡುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ದಾರಿಯ ಮಧ್ಯದಲ್ಲಿ ಬಸ್ ಚಿತ್ರದುರ್ಗ ಹತ್ರತ್ರ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಅಪಭ್ರಾಂಶ ಘಟನೆ, ನಡೆಯಬಾರದಂತಹ ಘಟನೆ ನಡೆದು ಹೋಗ್ಬಿಡುತ್ತೆ. ಏಕಾಏಕಿ ಯಾವಾಗ ಹರಿಯಾಣದ ಲಾರಿ ಡ್ರೈವರ್ ಕುಲದೀಪ್ ಬಂದು ಈ ಬಸ್ಸಿನ ಟ್ಯಾಂಕರ್ಗೆ, ಡೀಸೆಲ್ ಟ್ಯಾಂಕರ್ಗೆ ಡಿಕ್ಕಿಯನ್ನು ಹೊಡಿತಾನೋ ಜೋರಾಗಿ, ಆಗ ಒಂದು ಅಗ್ನಿ ಆಕ್ಸಿಡೆಂಟ್, ಫೈರ್ ಆಕ್ಸಿಡೆಂಟ್ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಬೆಂಕಿ ಹತ್ಕೊಳ್ಳೋಕೆ ಪ್ರಾರಂಭ ಆಗುತ್ತೆ. ಬೆಂಕಿ ಹತ್ಕೊಂಡಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡಂತಹ ಬಸ್ಸಿನ ಕ್ಲೀನರು ಮತ್ತು ಡ್ರೈವರು, ಉಳಿದಂತಹ ಬಹಳ ಅಲ್ಪ ಪ್ರಯಾಣಿಕರು ಆ ಬಸ್ಸಿನಿಂದ ಹೊರಗಡೆ ಬರ್ತಾರೆ. ನೋಡಿ, ಸ್ಲೀಪರ್ ಕೋಚ್ ಬಸ್ಗಳಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ ಎಮರ್ಜೆನ್ಸಿ ಎಕ್ಸಿಟ್ ಇರುತ್ತೆ ನಿಜ, ಆದರೆ ಈ ತರಹದ ಸಡನ್ ಆಕ್ಸಿಡೆಂಟ್ಗಳಾದಾಗ ಇಳಿದು ಬರೋದು ಬಹಳ ಕಷ್ಟ.
ಯಾಕೆ ಅಂತಂದರೆ ಅಪ್ಪರ್ ಕೋಚು ಲೋವರ್ ಕೋಚು ಅಂತ ಎರಡೆರಡು ಕೋಚ್ಗಳು ಏನಿರುತ್ತೆ, ಆ ಎರಡು ಕೋಚ್ಗಳಲ್ಲಿ ಈ ಅಪ್ಪರ್ ಕೋಚರವರು ಕೆಳಗಡೆ ಬೇಗ ಸಡನ್ನಾಗಿ ಈ ರೀತಿ ಇನ್ಸಿಡೆಂಟ್ಗಳಾದಾಗ ಸಡನ್ನಾಗಿ ಜಂಪ್ ಮಾಡೋದಾಗಲಿ ಅಥವಾ ಇಳಿದು ಬರೋದಾಗಲಿ ಆಗಲ್ಲ, ಬಹಳ ಕಷ್ಟ ಆಗುತ್ತೆ. ಯುವಕರಾದಂಥವರಿಗೆ ಆಗಲ್ಲ. ಆ ಕೈಯಲ್ಲಿ ಒಂದು ರಾಡನ್ನು ಹಿಡ್ಕೊಂಡು, ಈ ಕಡೆ ಒಂದು ಕೈಯಲ್ಲಿ ರಾಡನ್ನು ಹಿಡ್ಕೊಂಡು ಮೇಲ್ಗಡೆ ಹತ್ತಿ ಹೋಗಿ ತಮ್ಮ ಸೀಟ್ ಹತ್ರ ಕೂತ್ಕೊಳ್ಳೋಕೆ ದೊಡ್ಡ ಹರಸಾಹಸ, ದೊಡ್ಡ ಸರ್ಕಸ್ ಮಾಡ್ಬೇಕು ಸ್ಲೀಪರ್ ಕೋಚ್ ಬಸ್ಸಲ್ಲಿ. ಇನ್ನು ವಯಸ್ಸಾದವರು, ಹೆಣ್ಮಕ್ಳು ಅದು ಹೆಂಗೆ ಜಿಗಿದು ಬರೋಕ್ಕೆ ಸಾಧ್ಯ ಇಂಥ ಅವಘಡಗಳಾದಾಗ, ಇಂಥ ಆಕ್ಸಿಡೆಂಟ್ಗಳಾದಾಗ? ಸ್ವಲ್ಪ ಕ್ಯಾಲ್ಕುಲೇಟಿವ್ ಆಗಿ ಯೋಚನೆ ಮಾಡಬೇಕಾಗುತ್ತೆ ನಾವೆಲ್ಲ. ಮುಂದೆ ಕುಳಿತಂಥವರು, ಕೆಳಗಡೆ ಇದ್ದಂಥವರು ಏನೋ ಜಿಗಿದು ಬಿಡ್ಬೋದು. ಅದರಲ್ಲೂ ಇನ್ನೊಂದು ಏನು ಅಂತಂದರೆ, ಈ ಡ್ರೈವರ್ಗಳು ಈ ಬಸ್ಸನ್ನು ಓಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಪ್ಯಾಸೆಂಜರ್ಗಳಿಂದ ಈ ತಮ್ಮ ಹಿಂದೆ ಏನು ಒಂದು ಡೋರ್ ಇರುತ್ತೆ, ಆ ಡೋರನ್ನು ಯಾವಾಗಲೂ ಲಾಕ್ ಮಾಡ್ಕೊಂಡಿರ್ತಾರೆ. While going in highway lock ಮಾಡ್ಕೊಂಡಂಥ ಸಂದರ್ಭ ಸಡನ್ ಆಗಿ ಹಿಂಗೆ ಆಕ್ಸಿಡೆಂಟ್ ಆದಾಗ ಅವ್ರಿಗೆ ಹೆಂಗೆ ತಲೆ ಓಡುತ್ತೆ? ಅವ್ರೇನು ಬಾಗಿಲ ತೆಗಿಬೇಕಾ, ಏನು ತಾವು ಜಿಗಿಬೇಕಾ, ತಮ್ಮ ಪ್ರಾಣ ಉಳಿಸ್ಕೊಳ್ಬೇಕಾ? ಅದೆಲ್ಲ ಹೆಂಗೆ ಗೊತ್ತಾಗುತ್ತೆ ಮೈಂಡಿಗೆ? ಗೊತ್ತಾಗಲ್ಲ. ಅದಕ್ಕೆ ಏನು ಮಾಡಿದ್ದಾರೆ, ಡ್ರೈವರು ಕ್ಲೀನರು ಇಬ್ಬರು ಜಿಗಿದು ಬಿಟ್ಟಿದ್ದಾರೆ. ಮುಂದೆ ಕುಳಿತಂಥವರಿಗೆ ಅದು ಏನು ಅವ್ರು ಅವರ ಅದೃಷ್ಟವು ನೋಡಿ ಹೇಗಿದೆ ಅಂತಂದರೆ, ಅವ್ರಿಗೆ ಅದು ಏನೋ ಪ್ರಯತ್ನ ಮಾಡಿ ಆ ಬಾಗಿಲು ತೆಗೆದಿದ್ದಾರೆ, ಅದು ಓಪನ್ ಆಗಿದೆ, ಅಲ್ಲಿಂದ ಅವರು ಜಿಗಿದಿದ್ದಾರೆ. ಹೀಗಾಗಿ ಒಟ್ಟು ಮೂವತ್ತೆರಡು ಸೀಟ್ಗಳ ಪೈಕಿ ಇಪ್ಪತ್ತೊಂಬತ್ತು ಸೀಟ್ಗಳು ಫುಲ್ ಆಗಿತ್ತಂತೆ. ಆ ಇಪ್ಪತ್ತೊಂಬತ್ತು ಸೀಟಲ್ಲಿ ಇಪ್ಪತ್ನಾಲ್ಕು ಜನ ಗೋಕರ್ಣಕ್ಕೆ ಹೋಗೋರಿದ್ದರು, ಇನ್ನಿಬ್ಬರು ಕುಮಟಕ್ಕೆ ಇಳಿಯೋರಿದ್ದರು, ಇನ್ನಿಬ್ಬರು ಶಿವಮೊಗ್ಗಕ್ಕೆ ಇಳಿಯೋರಿದ್ದರು. ಒಟ್ಟು ಒಂಬತ್ತು ಜನ ಪ್ರಾಣವನ್ನು ತ್ಯಜಿಸಿದ್ದಾರೆ. ಆ ಒಂಬತ್ತು ಜನರ ಪೈಕಿ ಗೋಕರ್ಣದವರೇ ಜಾಸ್ತಿ ಅನ್ನುವಂತಹ ಮಾಹಿತಿಗಳು ಈಗ ಕೇಳಿ ಬರ್ತಾ ಇದೆ. ಇನ್ನು ಬಸ್ಗೆ ಲಾರಿ ಡಿಕ್ಕಿಯಾಗಿ ಅಪಘಾತ ಆಗಿದೆ. ಗೊಲ್ತೂರು ಕ್ರಾಸ್ ಬಳಿ ಆದಂತಹ ಘಟನೆ ಇದು. ಹಿರಿಯೂರು ತಾಲೂಕಿನ ಗೊರಲತ್ತು ಕ್ರಾಸ್ ಬಳಿ ನಡೆದಂತಹ ಘಟನೆ. ಗೊರಲತ್ತು ಕ್ರಾಸಿನ ಪೂರ್ವ ವಲಯ I G P Ravikant Gowda ಇದರ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಡ್ರೈವರ್ ಹಾರಿ ಎದುರಿಗೆ ಬರ್ತಾ ಇದ್ದ ಹಾಗೆ ಬಸ್ಸಿಗೆ ಲಾರಿ ಡಿಕ್ಕಿಯಾಗಿದೆ. ಲಾರಿ ಚಾಲಕ, ಬಸ್ಸಿನಲ್ಲಿದ್ದಂತಹ ಎಂಟು ಪ್ರಯಾಣಿಕರು ಮೃತಪಟ್ಟಿದ್ದಾರೆ. ಅಪಘಾತದಲ್ಲಿ ಒಟ್ಟು ಒಂಬತ್ತು ಜನರ ಸಾವಂತಕ್ಕಂಥದ್ದಾಗಿದೆ ಅನ್ನುವಂತಹ ಮಾಹಿತಿಯನ್ನ ರವಿಕಾಂತ್ ಗೌಡ, ಪೂರ್ವ ವಲಯದ I G P ಇವರು ಹೇಳ್ತಾ ಇದ್ದಾರೆ. ಬಸ್ನಲ್ಲಿದ್ದಂತಹ ಹನ್ನೆರಡು ಜನ ಪ್ರಯಾಣಿಕರಿಗೆ ಬಹಳ ತೀವ್ರವಾದಂತಹ ಗಾಯಗಳಾಗಿದೆ. ಗಾಯಾಳುಗಳನ್ನು ಈಗ ಶೀರಾ, ಹಿರಿಯೂರು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೆಲವರನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ಕಳಿಸಲಾಗಿದೆ. ಹಿರಿಯೂರಿನಿಂದ ಬೆಂಗಳೂರಿಗೆ ತೆರಳುತ್ತಿದ್ದಂತಹ ಲಾರಿ ಅದು. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೋಗ್ತಾ ಇದ್ದಂತಹ ಬಸ್ ಇದು, ಸೀಬರ್ಡ್ ಬಸ್. ಈ ಎರಡಕ್ಕೂ ಡಿಕ್ಕಿಯಾಗಿ ಈ ಒಂದು ಘಟನೆ ಸಂಭವಿಸಿದೆ. ರಾಷ್ಟ್ರೀಯ ಫೋರ್ಟಿ ಏಟ್ತ್ ಹೈವೇಯಲ್ಲಿ ಹತ್ರ ಹತ್ರ ರಾತ್ರಿ ಮಧ್ಯರಾತ್ರಿ ಒಂದು ಎರಡು ಗಂಟೆ ಸುಮಾರು ಈ ಘಟನೆ ಆಗಿದೆ ಅಂತ ರವಿಕಾಂತ್ ಗೌಡ ಅವರು ಹೇಳ್ತಾ ಇದ್ದಾರೆ. ಪೂರ್ವ ವಲಯದ I G P Ravikant Gowda, lorry ಚಾಲಕನ ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ ಆಗಿದೆ. ಕುಲದೀಪ್ ಅನ್ನುವಂತಹ ವ್ಯಕ್ತಿ ಲಾರಿ ಚಾಲಕ, ಆತನ ಒಂದು ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ ಆಗಿದೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ.